ಸಿದ್ದ ಸಿರಿ ಇಥೆನಾಲ್ ಕಾರ್ಖಾನೆ ಪ್ರಾರಂಭಿಸಲು ತಡೆ ಒಡ್ಡುತ್ತಿರುವ ಶಕ್ತಿಗಳನ್ನು ವಿರೋಧಿಸಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ಸಾರ್ವಜನಿಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರ್ಗಿ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಜಗದೀಶ್ ಪಾಟೀಲ್ ರಾಜಾಪೂರ ಹೇಳಿದರು. ಇಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿನೇಳು ರಂದು ಯಾತ್ರಿಕ್ ನಿವಾಸ ಸಾರ್ವಜನಿಕ ಉದ್ಯಾನದಿಂದ ಕಲಬುರ್ಗಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಆಗಮಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗುತ್ತದೆ ಎಂದು ಹೇಳಿದರು.
ನಮ್ಮ ಈ ಗುಲ್ಬರ್ಗ ತಾಲೂಕಿನಲ್ಲಿ ಚಿಂಚೋಳಿ, ಚಿತ್ತಾಪುರ, ಸೇಡಂ ಮತ್ತು ಕಾಳಗಿ, ಕಮಲಾಪುರ ಸರ್, ಇವೆಲ್ಲ ಐದು ತಾಲೂಕದಾಗ ನಮ್ಮ ಕಬ್ಬ ಈಗ ಸಿಕ್ಕಾಪಟ್ಟೆ ಮೂವತ್ತು ಸಾವಿರ ಎಕರೆ ಈ ಪ್ರೆಸೆಂಟ್ ಕಬ್ಬ ಅದ ರೀ. ಹೋದ ಸರಿ ಚಿಂಚೋಳಿದಾಗ ಅರ್ಧಂಬರ್ಧ ಫ್ಯಾಕ್ಟ್ರಿ ನಡೀತು, ಆಮೇಲೆ ಬಂದಾಯಿತು. ಅವಾಗ ಸಿಕ್ಕಾಪಟ್ಟೆ ರೈತರ ಥೋಡೆ ಮಂದಿ ಕಬ್ಬು ಸುಟ್ರು. ಯಾರ ಒಂದು ಥೋಡೆ ಮಂದಿಗೆ ಅವು ಬ್ರೋಕರ್ಗಳು ಹದಿನೈದು ನೂರು, ಹದಿನಾರು ನೂರು ಹಿಂಗೆಲ್ಲ ಒಟ್ಟು ಭಯಂಕರ ಪ್ರಯಾಸನಾಗ್ಯಾರ ಸರ್. ಬಟ್ ಈ ಸರಿ ಈ ಮಾಲಿನ್ಯದ ಏನದ ಪರಿಸರ ಮಾಲಿನ್ಯದವರಿಗೆ ಹೈಕೋರ್ಟಿಗೆ ಆಲ್ರೆಡಿ ಮೂರು ವಾರ ಟೈಮ್ ಕೊಟ್ಟದ್ರಿ. ಈ ಆಲ್ರೆಡಿ ಎರಡು ವಾರ ಮುಗಿಲಿಕ್ಕೆ ಬಂತು. ಇನ್ನ ತನ್ನು ಇವ್ರೇನು ಪರಿಸರ ಮಾಲಿನ್ಯದವರು ನಮಗೆ ಕಾರ್ಖಾನೆಯವ್ರಿಗೆ ಲೆಟರ್ ಕೊಡಲಾಗ್ಯಾರ. ಅದ್ರ ಸಲಕ್ಕೆ ಮೊನ್ನೆ ಚಿಂಚೋಳಿ ಒಂದು ರೈತರು ಹೋರಾಟ ಮಾಡಿದ್ರು ಸರ್. ಈಗ ನಾವು ಹದಿನೇಳು ತಾರೀಕು ಮುಖ್ಯಮಂತ್ರಿ ಬರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ನಮ್ಮ ಐದು ತಾಲೂಕು ಜನ ಈ ಮುಖ್ಯಮಂತ್ರಿಯವರಿಗೆ ಶೀಘ್ರದಲ್ಲೇ ಇದು ವೈಯಕ್ತಿಕವಾಗಿ ಅವ್ರು ತಗೊಂಡು ಶೀಘ್ರದಲ್ಲೇ ಚಿಂಚೋಳಿ ಫ್ಯಾಕ್ಟ್ರಿ ಏನನ್ನ ಮಾಡಿ ಚಾಲೂ ಮಾಡ್ರಿ. ಇವೆಲ್ಲ ನಮಗೆ ಕತೆ ಹೇಳಿದ್ರೆ ಆಗಂಗಿಲ್ಲ. ಇವೆಲ್ಲ ಈ ಆ್ಯಕ್ಚುಲಿ ಈ ಈ ಪರಿಸರ ಮಾಲಿನ್ಯದವ್ರು ಏನದ ಅವ್ರಿಗೆ ಕೇಳಿದ್ರೆ ಎಲ್ಲ ಓಕೆನ ಅಂತ ಹೇಳ್ತಾರೆ ಅವರು. ಮತ್ತು ಇದೆಲ್ಲ ರಾಜಕೀಯ ಯಾಕೆ ಮಾಡ್ತೀರಿ, ಇವು ಗಂಡ ಹೆಂಡತಿ ಕೂಸು ಹೋಗಿದಂತ. ಹಂಗೆ ನಮ್ಮಲ್ಲಿ ಆಲ್ರೆಡಿ ಮೂವತ್ತು ಸಾವಿರ ಎಕರೆ ಕಬ್ಬದ ಪ್ರೆಸೆಂಟಿಗೆ ಕಬ್ಬು ಇದ್ದಿದ್ದು. ಅದಕ್ಕೆ ನೀವು ಏನೇ ಫ್ಯಾಕ್ಟ್ರಿ ಚಾಲೂ ಮಾಡಲಿಲ್ಲ ಅಂದ್ರೆ ರೈತ ಭಾಳ ಪರೇಶಾನ್ ಆತರ. ಇದಕ್ಕೆ ನಾವು ರೈತರು ಏನೇ ಆದ್ರೂ ರೈತರು ಏನೇ ಪ್ರಾಬ್ಲಮ್ ಇದಕ್ಕೆ ಸರ್ಕಾರ ನೇರ ಹೊಣೆ, ಮುಖ್ಯಮಂತ್ರಿಗಳು ನೇರ ಹೊಣೆ. ಅದಕ್ಕೆ ಅವ್ರಿಗೆ ಹದಿನೇಳು ತಾರೀಕು ಬರ್ತಾ ಇದ್ದಾರೆ. ನಾವು ಹದಿನೇಳು ತಾರೀಕು ಎಲ್ಲ ನಾ ಐದು ತಾಲೂಕ ರೈತ ಮಂದರಿಗೆ ಮತ್ತು ಕಾರ್ಮಿಕರಿಗೆ ಕರ್ಕೊಂಡು ಮೆರವಣಿಗೆ ಮುಖಾಂತರ ಹದಿನೇಳು ತಾರೀಕು ನಾವು ಮುಖ್ಯಮಂತ್ರಿ ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್.
ಅಕಸ್ಮಾತ್ ಮಾಡಿಲ್ಲ ಅಂದ್ರೆ ಏನು?
ನಾವು ಹೋರಾಟ ಮಾಡ್ತೀವಿ ಸರ್, ಲಟ್ಟ ಹೋರಾಟ ಮಾಡ್ತೀವಿ ಸರ್.
ಒಳ್ಳೆ ಹೋರಾಟ.
ರೈತರು ಏನೇ ಕಾಲಕ್ಕೆ ಬಿಡಂಗಿಲ್ಲ ಸರ್. ಈ ಸರಿ ಅವ್ರು ಚಾಲೂ ಇಲ್ಲ ಅಂದ್ರೆ ಆಟೋಮೆಟಿಕ್ ಸತ್ತಂಗೆ ಇದ್ದು ಸತ್ತಂಗದ ಸರ್. ಮತ್ತೆ ನಾವ್ ಹೆಂಗ್ ಬಿಡ್ತೀವಿ ಸರ್ ಅವ್ರಿಗೆ
ಎಲ್ಲಿಗೆ ಹೋಗ್ಬೇಕು? ನಮ್ಮ ಫ್ಯಾಕ್ಟ್ರಿ ಅದಂತೇಳಿ ಎಲ್ಲರೂ ಯೂಸ್ ಮಾಡಿ
ಮೂಲ ಮೂಲ ಕಾರಣ ಏನು ಹೇಳ್ತಾರೆ?
ಸರ್?
ಮೂಲ ಕಾರಣ ಏನದ ಫ್ಯಾಕ್ಟ್ರಿ ಚಾಲೂ ಮಾಡ್ಲಕ್ಕ?
ಏನೂ ಇಲ್ಲ ಸರ್, ಕಾರಣನೇ ಏನೂ ಇಲ್ಲ. ನಾವು ಹಾಗೆ ನೋಡ್ತೀವಿ, ಮೊನ್ನೆ ಪರಿಸರ ಮಾತಾಡ್ತೀವಿ, ಅವರೆಲ್ಲ ಎಲ್ಲ ಓಕೆ ಅದ ಅಂತ ಹೇಳ್ತಾರೆ ಸರ್. ಮತ್ತೆ ಇವ್ರು ಓಕೆ ಇದ್ ಕೋ ಹೈಕೋರ್ಟ್ನು ಕೂಡ ಸರ್, ಹೈಕೋರ್ಟ್ನು ಮೀರತ್ತಾರ ಸರ್ ಅವ್ರು. ಮತ್ತೆ ಕೊಡು ಅಂದ್ರೆ ಸರ್ಕಾರ ಯಾಕೆ ಪ್ರಾಬ್ಲಮ್ ಮಾಡ್ಬೇಕ್ರಿ?
ಎನ್ ಒ ಸಿ ಕೊಡ್ಲಿಕ್ಕೆ ಬಲ್ಲೆ ಮಾಡಿ.
ಸರ್ಕಾರ ಕೊಡ್ಬೇಕು. ಇವೆಲ್ಲ ರಾಜಕೀಯ ಸರ್. ಇಲ್ಲಿ ಗುಲ್ಬರ್ಗಾದೊಳಗೆ ಎರಡ್ ಸಾವಿರ ಆರ್ನೂರ ಐವತ್ತು ರೂಪಾಯಿ ಕೊಡ್ಲತ್ತಾರ, ಅಲ್ಲಿ ಖಂಡ್ರೆ ಸಾಹೇಬ್ರ ಬಲ್ಲಿ ಎರಡ್ ನೂರ ಎರಡ್ ಸಾವಿರ ಎರಡ್ ನೂರ ಎರಡ್ ಸಾವಿರ ಮುನ್ನೂರು ಕೊಡ್ಲತ್ತಾರ ಸರ್. ಹಿಂಗಾಗಿ ಇನ್ನೂರು ಮುನ್ನೂರು ರೂಪಾಯಿ ಹೆಚ್ಚಿಗೆ ಸರ್. ಮತ್ತೆ ಅವ್ರು ಅಲ್ಲಿ ಚಿಂಚೋಳಿ ತಂದು ಹಾಕ್ಲತ್ತಾರ ಸರ್ ರೈತರ ಕಬ್ಬ. ಅರೆ ನೀವು ನೀವು ಹಂಗಿದ್ರೆ ನೀವು ಎರಡ್ ಸಾವಿರ ಏಳ್ನೂರು ಕೊಡ್ರಪ್ಪ ರೈತರಿಗೆ, ನಮಗೆ ಮಾಡೋದು? ಇವೆಲ್ಲ ಹಿಂಗೆ ಈ ಪ್ರಾಬ್ಲಮ್ ಇದ್ದಕ್ಕಾಗಿ ಇವೆಲ್ಲ ನಮ್ಮ ಈಶ್ವರ ಖಂಡ್ರೆ ಸಾಹೇಬ ಕಿತ್ಪತಿ ಅದ ಸರ್ ಇದು. ಅದಕ್ಕೆ ನಾವು ಈಶ್ವರ ಖಂಡ್ರೆ ಕೈ ಜೋಡಿಸೈತೆ ಸರ್. ನಾ ಇನ್ನೂ ತನ ಐತೀನಿ, ನಾವೆಲ್ಲ ಸಂಘದ ಪರವಾಗಿ ಈಶ್ವರ ಖಂಡ್ರೆ ಕಾಲು ಬೀಳ್ತೀವಿ ಸರ್ ರೈತರ ಪರವಾಗಿ. ದಯವಿಟ್ಟು ನಮ್ಮ ಕೈ ಜೋಡಿಸ್ತೀನಿ, ರೈತರಿಗೆ ಕೊಲ್ಬೇಡ್ರಿ, ಏನ ಮಾಡ್ರಿ ಫ್ಯಾಕ್ಟ್ರಿ ಚಾಲು ಮಾಡಂತ ಈಶ್ವರ ಖಂಡ್ರೆ ಮನವಿ ಮಾಡ್ತಾ ಇದ್ದೀವಿ ಸರ್.
ಫ್ಯಾಕ್ಟ್ರಿದವ್ರು ಏನು ಹೇಳ್ತಾರೆ?
ಫ್ಯಾಕ್ಟ್ರಿ ಎಲ್ಲ ಓಕೆ ಅದ ಸರ್. ಅವ್ರು ಏನು ಹೇಳ್ತಾರೆ ಸರ್, ಕೋರ್ಟಿಗೆ ಹೋಗ್ಯಾರ ಸರ್ ಅವ್ರು, ಕೋರ್ಟಿಗೆ ಹೋಗಿ ಮತ್ತೇನೋ ಸುಪ್ರೀಂ ಕೋರ್ಟ್ ಹೋಗೋಣ ಸರ್. ಈಗ ನೀವು ಏನೇ ಮಾಡಿ ಸರ್, ನಮ್ಮ ಮುಖ್ಯಮಂತ್ರಿಗೆ ಮತ್ತು ಕೋರ್ಟಿಗೆ, ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ರೈತರು ಸಾಯ್ಲತ್ತಾರ ಸರ್. ಮೂವತ್ತು ಸಾವಿರ ಎಕರೆ ಕಬ್ಬದ ಸರ್, ಹತ್ತು ಸಾವಿರ ಜನ ರೈತರು ಇರ್ತಾರೆ ಸರ್, ಒಂದ್ ಎರಡು ಸಾವಿರ ಜನ ಕಾರ್ಮಿಕರು ಅದಾರ ರೀ. ಅವ್ರು ಓಸು ಮಂದಿ ಬಾಯ ಮಾಡಿ ಬೀಳ್ತಾರೆ ಸರ್. ರೈತನ ಈ ವರ್ಷ ಕಬ್ಬು ಮಳೆ ಚಲೋ ಆಗ್ಯದ ಸರ್, ಕಬ್ಬು ಚಲೋ ಅದ. ಹೋದ ವರ್ಷ ಏನ್ ಮಾಡ್ತಾರೆ ಸರ್, ಪೂರಾ ಏನ ಒಂದ್ ಎಂಟನೇ ತೋಟ ಕಬ್ಬೆ ಸುಟ್ರು ಸರ್, ಕಬ್ಬು ಆಲ್ರೆಡಿ ಕಬ್ಬು ಸುಟ್ಟಾರ್ರಿ. ಅದ್ರ ಸಲಕ್ಕೆ ಈ ವರ್ಷ ಹಂಗೇನೋ ಸಮಸ್ಯೆ ಮಾಡಿದ್ರೆ ರೈತ ಆತ್ಮಹತ್ಯೆ ಮಾಡ್ಕೊಂಬ ಸಮಸ್ಯೆಗಳವ. ಅದಕ್ಕೆ ನಾ ಮುಖ್ಯಮಂತ್ರಿ ಮನವಿ ಮಾಡ್ತಾ ಇದ್ದೀನಿ, ಹದಿನೇಳು ತಾರೀಕು ನೀವು ಎಲ್ಲ ರೈತರು ಬಂದು ಮೆರವಣಿಗೆ ಮಾಡ್ಕೊಂಡು ನಿಮ್ಮಲ್ಲಿ ಬಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ಈ ಬೆಳಿಗ್ಗೆ ಹದಿನೇಳಕ್ಕೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರ್ ಇಲ್ಲಿ ಯಾವ್ದು ಇದು ಯಾತ್ರಿಕ ನಿವಾಸ ಅದ ಸರ್, ಎಲ್ಲೋ ಹನ್ನೊಂದು ಗಂಟೆ ಬರ್ರಿ ರೈತರು ಮತ್ತು ಕಾರ್ಮಿಕರು ಓಸು ಮಂದಿ ಕಲ್ತ್ ಕಳಿಸಿ ಡಿ ಸಿ ಆಫೀಸಲ್ಲಿ ಹೋಗಿ ಮುಖ್ಯಮಂತ್ರಿಗಳು ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್.
ಸುಮಾರು ಎಷ್ಟು ರೈತ ಸುಮಾರು ಎಷ್ಟು ರೈತರಿಗೆ ತೊಂದರೆ ಆಗ್ತಾ ಇದೆ ಈ ಥರ?
ಹತ್ತು ಸಾವಿರ ಜನ ಸರ್, ಹತ್ತು ಸಾವಿರ ಜನ ರೈತರು ತೊಂದರೆ ಆಗ್ತದೆ ಸರ್. ಒಂದು ಎರಡು ಮೂರು ಸಾವಿರ ಜನ ರೈತರ ಕಾರ್ಮಿಕರ ಸರ್. ಎಲ್ಲರೂ ಹಾಸರಿಗೆ ಏನು ಪರಿಹಾರ ಸರ್? ಆತ್ಮಹತ್ಯೆ ಬಾಕಿ ಒಂದೇ ಸರ್. ಎಷ್ಟೋ ಜನ ಕಬ್ಬು ಸುಟ್ರು, ನಮ್ಮೆಲ್ಲ ಲಾರಿ ಚಿಂಚೋಳಿ ಫ್ಯಾಕ್ಟ್ರಿ ಒಣಗ್ದು ಸರ್. ಮತ್ತು ಮುಂದೆ ಅವ್ರು ಎಕಡೆ ಕಳಿಸಿದ್ರು ಇಪ್ಪತ್ತು ಟನ್ ಆಗೋದು ಹತ್ತು ಟನ್ ಸರ್. ಅದು ಹಿಂಗೆಲ್ಲ ಆಗಿ ದೊಡ್ಡ ಸಮಸ್ಯೆ ಸರ್. ಈಗ ಒಂದು ಮುಖ್ಯಮಂತ್ರಿ ಒಂದು ಪರ್ಸನಲ್ ಆಗಿ ಮನವಿ ಮಾಡ್ತಾ ಇದ್ದೀವಿ, ನೀವೆಲ್ಲ ಬಿಡ್ರಿ, ಈ ನಮ್ಮ ರೈತರ ಪೈಲ ಸಮಸ್ಯೆ ಮಾಡ ಸಮಸ್ಯೆ ಪರಿಹಾರ ಮಾಡಿ ಅಂತ ಹೇಳ್ತೀವಿ ಸರ್. ಧನ್ಯವಾದಗಳು ಸರ್. ಜಗದೀಶ್ ಪಾಟೀಲ್ ರಾಜಾಪುರ ತಳಿ, ಕಲಬುರಗಿ ಕಬ್ಬು ವಿಭಾಗದ ಜಿಲ್ಲಾಧ್ಯಕ್ಷ.